ಮಾಡಿದ್ದು
ಮಾಡ್ಕೊ. ನಿದ್ದೆ ಬರ್ತಾಯ್ತು ನನಗಂತೂ.
ಸತ್ಯ ಪರಿಪಾಲನೆಗಾಗಿ ವನವಾಸ ಮಾಡಿದ್ದು ಅಧರ್ಮದ ಕಾರ್ಯವು. ಕೇಳು ವಾಸುದೇವ, ಈ ವಿಸ್ತಾರವಾದ ಸಾಮ್ರಾಜ್ಯದಲ್ಲಿ ಶಾಸನ ಮಾಡಲು ಈ ದುರ್ಯೋಧನ ಹೊರತಾಗಿ ಮತ್ತಾರಿಗೂ ಸಾಧ್ಯವಿಲ್ಲ. ಪಾಂಡವರು <laughs> ಪಾಂಡವರು ಭಿಕ್ಷಾವೃತ್ತಿಯೇ ಅವರಿಗೆ ಯೋಗ್ಯವಾದ ಜೀವನ. ಧರ್ಮ ಬೀರುಗಳಾದ ಅವರ ಕೈಯಲ್ಲಿ ಈ ವಿಫಲ ಸಾಮ್ರಾಜ್ಯವನ್ನು ಒಪ್ಪಿಸುವ ಅಪಮಾನವು ನನ್ನಿಂದಾಗದು. ಯುದ್ಧದ ಭಯವನ್ನು ತೋರಿಸುವ ಜನಾರ್ದನ. ಯುದ್ಧವು ಕ್ಷತ್ರಿಯನ ಧರ್ಮ, ಕಾಮ, ಮೋಕ್ಷ ಮತ್ತು ಜೀವನದ ಏಕಮಾತ್ರ ಸಾಧನೆ. ಯುದ್ಧದ ಛಲವಾಗಿ ಕ್ಷತ್ರಿಯನೆಂದಿಗೂ ಭಯಪಡಲಾರ, ಭಯಪಡುವುದಿಲ್ಲ.
ಸ್ಥಿರನಾಗು ದುರ್ಯೋಧನ, ನಿನ್ನ ಅಭಿಷ್ಟವು ಯುದ್ಧವೇ ಆದರೆ ಅಗತ್ಯವಾಗಿ ಅದನ್ನೇ ಹೊಂದುವೆ. ಆದರೆ ಇದು ನಿನ್ನ ಯುದ್ಧವಲ್ಲ, ಭಯಂಕರ ಆತ್ಮಹತ್ಯೆ. ಪಾಪಾಶಯ ಕುರುಕುಲದ ಕಳಂಕ ಸ್ವರೂಪನೇ, ನಿನ್ನ ಅಪರಾಧಗಳೇನೆಂದು ಕೇಳುವೆಯೋ? ನಿನ್ನ ಅಪರಾಧಗಳು ಅಗಣ್ಯ. ರಾಜಸೂಯ ಯಾಗದಲ್ಲಿ ಪಾಂಡವರ ಸಂಪತ್ತನ್ನು ನೋಡಿ ಕರಗಿದ ನೀನು ಈ ಶಕುನಿಯ ಸಲಹೆಯಂತೆ ಯುಧಿಷ್ಠಿರನನ್ನು ಕಪಟಭೀತ ಕೆಳೆದು ತಂದುದನ್ನು ಮರೆತೆಯೋ? ಸಹೋದರನ ಪತ್ನಿಯನ್ನು ತುಂಬಿದ ರಾಜ್ಯಸಭೆಗೆ ಎಳೆದು ತಂದು ನೀನು ಮಾಡಿದ ಅವಾಚ್ಯ ಅಪರಾಧವು ಅನಂತ ಕಾಲವು ಪ್ರಳಯದ ಧೂಮಕೇತುವಿನಂತೆ ನಿನ್ನ ನೀಚ ಸ್ಮೃತಿಯನ್ನು ಹಿಂಬಾಲಿಸುವುದೆಂಬುದನ್ನು ನೆನಪಿನಲ್ಲಿಡು. ಧರ್ಮನಿಷ್ಠರು ಸ್ನೇಹಶೀಲರೂ ಆದ ಆತ್ಮೀಯ ಬಂಧುಗಳಲ್ಲಿ ನೀನು ಜಘನ್ಯವಾದ ರಾಕ್ಷಸಿ ವೃತ್ತಿಯನ್ನು ತೋರಿದೆ. ವಾರಣಾವತದ ಅರಗಿನ ಮನೆ, ಏಕಚಕ್ರ ನಗರದಲ್ಲಿ ಕುಂತಿಗಾದ ಭಂಗ, ವಿಷಪ್ರಾಶನ, ಸರ್ಪಬಂಧ ಇವೆಲ್ಲವನ್ನೂ ಮರೆತೆಯೋ? ಭೀಷ್ಮ ದ್ರೋಣಾದಿ ಗುರುಜನರ ಮಾತನ್ನು ನಿರಾಕರಿಸಿ ಅನ್ಯಾಯಾಚರಣೆಯಲ್ಲಿ ಪ್ರವೃತ್ತನಾಗಿರುವ ನಿನಗೆ ಕೀರ್ತಿಯು ಶ್ರೇಯಸ್ಸು ಎಂದಿಗೂ ಲಭಿಸದು ದುರ್ಯೋಧನ.
ಅವ ಆಂಟಿ ಅಡ್ಡ ಬರುತ್ತೆ ಅಲ್ಲಿ ಬಗ್ಗಾದ ಎದ್ದಾಳದ.
ಕೌರವೇಶ್ವರ, ಈ ದರ್ಪಿತ ವಾಕ್ಯಗಳನ್ನು ನೀನು ಇನ್ನು ಎಷ್ಟು ಹೊತ್ತು ಸಹಿಸಬಲ್ಲೆ?
ಅಣ್ಣ
ಅಲ್ಲೇ ಇದೆ ಅಲ್ಲ.
ಅಣ್ಣ, ಇದು ಕೌರವರ ರಾಜ್ಯವೇ ಅಲ್ಲ. ಪಾಂಡವರನ್ನ ಮಿತ್ರ ಕೋಟ ಅನ್ನವನ್ನು ತಿಂದು ನಿಮ್ಮ ಅನ್ನವನ್ನು ತಿಂದು ಕುರಿ ಕೃಷರಾದ ಈ ವೃದ್ಧರು ನಿದ್ದೆಯನ್ನು ಹೇಗೆ ತಡೆಗಟ್ಟಲ ಕೇಳುವರು? ನೋಡು, ಸಮಯವು ದೊರಕಿದರೆ ಇಂತಹ ವ್ಯರ್ಥ ಚಿಂತೆಗಳು ನಿರರ್ಥಕವಲ್ಲ. ಮೊನ್ನೆ ನೀಗದ ನಗರಿನ ಗೊಲ್ಲ ಮಾಡಿದನಲ್ಲವ, ಈ ಗೊಲ್ಲ ಮಾಡಿದನಲ್ಲವ. ಮೊನ್ನೆ ನೀಗದ ನಗರಿನ ಗೊಲ್ಲ ಮಾಡಿದನಲ್ಲವ, ಈ ಗೊಲ್ಲ ಮಾಡಿದನಲ್ಲವ.
ಹಿಂಗೆ ಇರ್ಬೇಕು. ಅಯ್ಯಪ್ಪ ದೊಡ್ಡ
ನನ್ನ ಕಾರ್ಯವ ತಕ್ಕ ಶೌರ್ಯವ ನೀವೇ ನೀತಿಯ ನನ್ನ ಕಾರ್ಯವ ತಕ್ಕ ಶೌರ್ಯ ನೀವೇ ನೀತಿಯ
ಸೆಲ್ಫಿ ತಗೊಳತ್ಯಾ?
ಧರ್ಮ ಭೇದವ ಕೈದನಂದವ ಧರ್ಮ ಭೇದವ ಕೈದನಂದವ ದಿವ್ಯ ಚಾತುರ್ಯ ಗಂಭೀರ ಆಡುವ ಗೊಲ್ಲ ನೀಕನ ಕೊಲ್ಲ ನಡೆದದ ಗೊಲ್ಲ ಮಾಡಿ ನಲ್ಲವ ಈ ಗೊಲ್ಲ ಮಾಡಿದ ನಲ್ಲವ ಮಾಡಿದ ನಲ್ಲವ ಈ ಗೊಲ್ಲ ಮಾಡಿದ ನಲ್ಲವ. ಸರಿ ಹಾಗೆ ಹೇಳಿದೆ ಸಹೋದರ. ಈ ಶತ್ರು ಮಧ್ಯದಲ್ಲಿ ನಮಗೇನು ಕೆಲಸ? ನಡೆ ಸಹೋದರ.
ಹೇಳಿ.